ನಮಸ್ಕಾರ ವೀಕ್ಷಕರೇ, ಇಂದು ನಾವು ಭಕ್ತ ಮಾರ್ಕಂಡೇಯ ಕಥೆಯ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಪುರಾಣಗಳಲ್ಲಿ ಪ್ರಸಿದ್ಧವಾದ ಮಾರ್ಕಂಡೇಯ ಕಥೆ ತ್ಯಾಗ, ಭಕ್ತಿ, ಧೈರ್ಯ ಮತ್ತು ಶಿವನ ಕೃಪೆಯ ಕುರಿತು ಹೇಳುವ ಮನಮುಟ್ಟುವ ಘಟನೆ. ಕಾಲಗಳಿಂದ ಮಕ್ಕಳಿರದ ಮಹರ್ಷಿ ಮೃಕಂಡ ಮತ್ತು ಅವರ ಪತ್ನಿ ಮರುದ್ವತಿ ವರ್ಷಗಳ ತಪಸ್ಸಿನ ನಂತರ ದೇವರ ಅನುಗ್ರಹ ಪಡೆದುಕೊಳ್ಳುತ್ತಾರೆ. ಆದರೆ ದೇವರು ಅವರಿಗೆ ಎರಡು ಆಯ್ಕೆಗಳನ್ನು ನೀಡುತ್ತಾರೆ. ಮೊದಲನೆಯದು ಬುದ್ಧಿವಂತ ಆದರೆ ಅಲ್ಪ ಆಯುಷ್ಯನ ಮಗನನ್ನು, ಅಂದರೆ ಹದಿನಾರು ವರ್ಷ ಮಾತ್ರ ಬದುಕುವ ಮಗ, ಅಥವಾ ಎರಡನೆಯದು ಸಾಮಾನ್ಯ ಆದರೆ ದೀರ್ಘ ಆಯುಷ್ಯನ ಮಗನನ್ನು. ಮೃಕಂಡ ಋಷಿ ಸ್ವಲ್ಪ ಯೋಚಿಸಿ ಮೊದಲನೇ ಆಯ್ಕೆಯನ್ನು ಆಯ್ದುಕೊಳ್ಳುತ್ತಾರೆ, ನನಗೆ ಬುದ್ಧಿವಂತ ಆದರೆ ಅಲ್ಪ ಆಯುಷ್ಯನ ಮಗನನ್ನು ಬೇಕು ಎಂದು. ಹೀಗೆ ಆ ದಂಪತಿಗೆ ಒಬ್ಬ ಸುಂದರ ಪ್ರಕಾಶಮಾನ ಮಗ ಜನಿಸಿದನು. ಅವನೇ ಮಾರ್ಕಂಡೇಯ. ಮಾರ್ಕಂಡೇಯ ಬಾಲ್ಯದಿಂದಲೇ ತುಂಬ ಬುದ್ಧಿವಂತ, ತುಂಬ ದಯಾಳು, ಪ್ರಿಯ ಹಾಗೂ ಶಿವಭಕ್ತರಲ್ಲಿ ಶ್ರೇಷ್ಠ. ಅವನು ಪ್ರತಿದಿನ ಬೆಳಗ್ಗೆ ಶಿವಲಿಂಗಕ್ಕೆ ಹೂ ಹಾಕಿ ಜಪ ಮಾಡಿ ಎಲ್ಲರಿಗೂ ಸ್ಮಿತ ಮುಖದಿಂದ ನಗುತ್ತಿರುತ್ತಿದ್ದ. ಆದರೆ ಅವನ ತಂದೆ ತಾಯಿ ಮಾತ್ರ ಮನಸ್ಸಿನಲ್ಲಿ ದುಃಖ, ನನ್ನ ಮಗನಿಗೆ ಹದಿನಾರು ವರ್ಷ ಮಾತ್ರ ಆಯಸ್ಸು ಎಂದು. ಮಾರ್ಕಂಡೇಯನು ಇದನ್ನು ತಿಳಿದಾಗಲೂ ಹೆದರಲಿಲ್ಲ. ಅವನು ತನ್ನ ಸ್ನೇಹಿತನಾದ ಶಿವನ ಮೇಲೆ ಭಾರೀ ನಂಬಿಕೆ ಇಟ್ಟುಕೊಂಡಿದ್ದರು. ಮಾರ್ಕಂಡೇಯನು ಹದಿನಾರನೆಯ ವರ್ಷ ಪೂರೈಸುವ ದಿನ ಯಮಧರ್ಮರಾಜರು ಅವನ ಪ್ರಾಣ ತೆಗೆದುಕೊಳ್ಳಲು ಬರುತ್ತಾರೆ. ಆದರೆ ಮಾರ್ಕಂಡೇಯನು ಭಯ ಪಡುವುದಿಲ್ಲ. ಅವನು ಶಿವನಿಗೆ ಅತ್ಯಂತ ಪ್ರಿಯ ಭಕ್ತ. ಜೀವ ಭಯದಲ್ಲೂ ಅವನು ಶ್ರೀ ಮಹಾಮೃತ್ಯುಂಜಯ ಮಂತ್ರ ಜಪಿಸುತ್ತಾ ಶಿವಲಿಂಗವನ್ನು ಅಪ್ಪಿಕೊಂಡೇ ಕುಳಿತುಕೊಳ್ಳುತ್ತಾನೆ. ಯಮಧರ್ಮರಾಜನು ತಮ್ಮ ಪಾಶವನ್ನು ಎಸೆದಾಗ ಅದು ಶಿವಲಿಂಗದ ಮೇಲೆ ಬೀಳುತ್ತದೆ. ಇದನ್ನು ನೋಡಿ ಭಗವಾನ್ ಶಿವ ಲಿಂಗದಿಂದ ಹೊರಬಂದು ಯಮನ ಮೇಲೆ ಕೋಪೋದ್ರಿಕ್ತರಾಗಿ ದಂಡಿಸುತ್ತಾನೆ. ಯಮನು ಕ್ಷಮೆಯಾಚನೆ ಮಾಡುತ್ತಾನೆ. ಶಿವನು ಯಮನನ್ನು ಬದುಕಿಸಿ ಹೇಳುತ್ತಾನೆ, ಈ ಮಹಾಭಕ್ತನಿಗೆ ನನ್ನ ಆಶೀರ್ವಾದ ಇದೆ. ಮಾರ್ಕಂಡೇಯನು ಚಿರಂಜೀವಿಯಾಗಲಿ, ಅವನಿಗೆ ಮರಣವಿಲ್ಲ ಎಂದು. ಹೀಗೆ ಮಾರ್ಕಂಡೇಯನು ಅಮರನಾಗಿ ಸದಾ ಯೌವನವಂತರಾಗಿಯೇ ಉಳಿಯುತ್ತಾನೆ. ನಂತರ ಕಾಲಕಾಲಕ್ಕೆ ದೇವರ ಲೀಲೆಯನ್ನು ಕಾಣುತ್ತಾ ಮಹರ್ಷಿಯಾಗಿ ಪ್ರಸಿದ್ಧನಾಗುತ್ತಾನೆ. ಈ ಕಥೆಯು ನಮಗೆ ಭಕ್ತಿ ಮತ್ತು ಧೈರ್ಯ ಮರಣವನ್ನೇ ಗೆಲ್ಲಬಹುದು ಎಂದು ತಿಳಿಸುತ್ತದೆ. ದೈವದ ಮೇಲೆ ನಂಬಿಕೆ ಇದ್ದರೆ ಅಸಾಧ್ಯವಾದುದೇ ಆದರೂ ಸಾಧ್ಯವಾಗುತ್ತದೆ. ಶಿವನಿಗೆ ಪ್ರಿಯವಾದ ಮೃತ್ಯುಂಜಯ ಮಂತ್ರ ಜೀವನದಲ್ಲಿ ಭಯ ಮತ್ತು ಸಂಕಟವನ್ನು ದೂರ ಮಾಡಲು ಪ್ರಸಿದ್ಧ. ಧನ್ಯವಾದಗಳು.